ಎಲ್ಲ ನಮ್ಮ ಮಹಿಳೆಯರಿದ್ದಾರೆ ಇಲ್ಲಿ, ಚಪ್ಪಲಿ ಹಾರ ಮಾಡಿ ನಿಮ್ಗೆ ಹಾಕ್ತೇವೆ ಭರತ್ ಶೆಟ್ಟಿ ಅವರೇ.
ಅನೇಕ ಸ್ವಾಮೀಜಿಗಳು ರಾಹುಲ್ ಗಾಂಧಿಯವರ ಭಾಷಣವನ್ನ ಉಲ್ಲೇಖ ಮಾಡಿ ಹೇಳಿದ್ರು, ರಾಹುಲ್ ಗಾಂಧಿ ಅವರು ಹಿಂದೂ ಧರ್ಮಕ್ಕೆ ಅವಹೇಳನೆ ಮಾಡಿಲ್ಲ. ಆದ್ರೆ ಭರತ್ ಶೆಟ್ಟಿ ಅವರಿಗೆ, ವೇದವ್ಯಾಸ್ ಕಾಮತಿಗೆ, ಕ್ಯಾಪ್ಟನ್ ಬ್ರಿಜೇಶ್ ಚೌಟನಿಗೆ ಇದು ಅರ್ಥ ಆಗಿಲ್ಲ. bjp ಅವರು ರಾಜಕೀಯ ಉದ್ದೇಶಕ್ಕಾಗಿ, ಅಧಿಕಾರಕ್ಕಾಗಿ ಸಮಾಜವನ್ನ ಒಡೆಯುತ್ತಾ ಇದ್ದಾರೆ. ನಾಚಿಕೆ ಮರ್ಯಾದೆ ಇದ್ದಿದ್ರೆ, ಇವರಿಗೆ ಏನಾದ್ರು ಗೌರವ ಇದ್ದಿದ್ರೆ ಇವರು ಇವತ್ತು ದೇಶದಲ್ಲಿ ಅಧಿಕಾರ ಮಾಡಬಾರ್ದಾಗಿತ್ತು. ರಾಹುಲ್ ಗಾಂಧಿ ಅವರ ಭಾಷಣ ಮನೆ ಅಡಿಗೆ ಕೋಣೆಯಲ್ಲಿ ಆಗಿರ್ಲಿಲ್ಲ. ಹೋಲ್ಸೇಲ್ ಗಿರಾಕಿಗಳು ಮೋದಿಯಿಂದ ಹಿಡಿದು ಅಮಿತ್ ಶಾದಿಂದ ಹಿಡಿದು ಎಲ್ಲ ಹೋಲ್ಸೇಲ್ ಗಿರಾಕಿಗಳಿದ್ರು. ಭರತ್ ಶೆಟ್ರೆ, you are A ಚಿಲ್ಲರೆ ಗಿರಾಕಿರಿ. ನೀವು ರಾಹುಲ್ ಗಾಂಧಿ ಮಾತಾಡುವ ಯಾವ ನೈತಿಕತೆ ನಿಮ್ಮಲ್ಲಿದೆ? ನಮ್ಮ ಪಕ್ಷದ ಒಬ್ಬ ಕಾರ್ಯಕರ್ತರಿಗೆ ಮುಟ್ರಿ, ನೀವು ಪಕ್ಷದ ಕಾರ್ಯಕರ್ತರಿಗೆ ಮುಟ್ರಿ, ಮತ್ತೆ ಪರಿಸ್ಥಿತಿ ಏನಾಗ್ತದೆ ನೋಡಿ.
ದೇಶದ್ರೋಹಿಗಳನ್ನಾಗಿ ಮಾಡುವಂತಹ, ಸಮಾಜ ಘಾತುಕರನ್ನಾಗಿ ಮಾಡುವಂತಹ ಕೆಲಸವನ್ನು ಇವತ್ತು ಭಾರತೀಯ ಜನತಾ ಮಾಡ್ತಾ ಇದೆ. ಅದೇ ನಿಮಗೆ ಶಾಪ. ಇಡೀ ಹಿಂದೂ ಧರ್ಮದ ಧಾರ್ಮಿಕ ಭಾವನೆಗಳಿಗೆ ನೀವು ಅಡ್ಡಿಪಡಿಸಿದ್ದೀರಿ.
ಧರ್ಮದ ಬಗ್ಗೆ ಮಾತಾಡಿಲ್ಲ. ರಾಹುಲ್ ಗಾಂಧಿ ಅವರು ಕ್ರಿಶ್ಚಿಯನ್ ಧರ್ಮದ ಬಗ್ಗೆ ಮಾತಾಡಿದ್ದಾರೆ. ರಾಹುಲ್ ಗಾಂಧಿ ಅವರು ಇಸ್ಲಾಂ ಧರ್ಮದ ಬಗ್ಗೆ ಮಾತಾಡಿದ್ದಾರೆ. ರಾಹುಲ್ ಗಾಂಧಿ ಅವರು ಸಿಖ್ ಧರ್ಮದ ಬಗ್ಗೆ ಮಾತಾಡಿದ್ದಾರೆ. ರಾಹುಲ್ ಗಾಂಧಿ ಅವರು ಜೈನ ಧರ್ಮದ ಬಗ್ಗೆ ಮಾತಾಡಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ? ಎಲ್ಲಾ ಧರ್ಮಗಳು ಸಮಾಜದಲ್ಲಿ ಶಾಂತಿ, ಸಹೋದರತೆ ಮತ್ತು ಏಕತೆಯನ್ನು ಬಯಸ್ತಾ ಇದೆ. ಆದರೆ bjp ಅವರು ಸತತವಾಗಿ 80% ಈ ದೇಶದಲ್ಲಿ ಇರ್ತಕ್ಕಂಥ ಜನಸಂಖ್ಯೆಗೆ ತಪ್ಪು ದಾರಿಗೆ ಕೊಂಡೋಗಿ ಹಿಂದುತ್ವದ ಹೆಸರಿನಲ್ಲಿ ಪಕ್ಷವನ್ನ ಒಡೆದು ಅಣ್ಣ ತಮ್ಮಂದಿರಾಗಿ ಬಾಳ್ತಿದ್ದಂತ ಈ ದೇಶದಲ್ಲಿ ಬಹುಸಂಖ್ಯಾತರು, ಅಲ್ಪಸಂಖ್ಯಾತರು ಅಂತೇಳಿ ವಿಭಜನೆಯನ್ನು ಮಾಡಿ ದೇಶವನ್ನ ಒಡೆಯುತ್ತಿದ್ದಾರೆ ಅಂತ ಹೇಳುವ ಮಾತನ್ನು ಹೇಳಿದ್ದಾರೆ. ನಾನು ಹೇಳಲಿಕ್ಕೆ ಬಯಸ್ತೇನೆ, ಅನೇಕ ಸ್ವಾಮೀಜಿಗಳು ರಾಹುಲ್ ಗಾಂಧಿಯವರ ಭಾಷಣವನ್ನ ಉಲ್ಲೇಖ ಮಾಡಿ ಹೇಳಿದ್ರು, ರಾಹುಲ್ ಗಾಂಧಿ ಅವರು ಹಿಂದೂ ಧರ್ಮಕ್ಕೆ ಅವಹೇಳನೆ ಮಾಡಿಲ್ಲ, ಅವಹೇಳನಕಾರಿಯಾದಂತ ಮಾತುಗಳನ್ನ ಆಡಿಲ್ಲ. ರಾಹುಲ್ ಗಾಂಧಿ ಅವರ ಮಾತು ಈ ದೇಶದಲ್ಲಿ 100% ಜನಸಂಖ್ಯೆಯನ್ನು ಒಟ್ಟು ಮಾಡತಕ್ಕಂಥ ಮಾತುಗಳು ಅಂತ ಹೇಳಿದ್ರು. ಆದ್ರೆ ಭರತ್ ಶೆಟ್ಟಿ ಅವರಿಗೆ, ವೇದವ್ಯಾಸ್ ಕಾಮತಿಗೆ, ಕ್ಯಾಪ್ಟನ್ ಬ್ರಿಜೇಶ್ ಚೌಟನಿಗೆ ಇದು ಅರ್ಥ ಆಗಿಲ್ಲ.
ಅವರ ತಲೆಯಲ್ಲಿ ಮತಾಂಧತೆ ಇದೆ. ಅವರ ತಲೆಯಲ್ಲಿ ಎಲ್ಲಿಯೋ ಒಂದ್ ಕಡೆ ಹಿಂದೂ ಸಮಾಜ ನಮ್ಮನ್ನು ಕೈ ಬಿಡ್ತಾ ಇದೆ, ನಾವು ಸೋಲ್ತಾ ಇದ್ದೇವೆ, ಈ ದೇಶದಲ್ಲಿ ಎಲ್ಲಿ ಹಿಂದುತ್ವವನ್ನ ಹಿಂದೂ ಸಮಾಜವನ್ನ ಒಡೆಯಲಿಕ್ಕೆ ಪ್ರಯತ್ನ ಮಾಡಿದ್ರು bjp ಅವರು, ಅದು ಇವತ್ತು ಸಮಾಜಕ್ಕೆ ತಿಳಿದಿದೆ, ಹಿಂದೂ ಸಮಾಜಕ್ಕೆ ಅರ್ಥ ಆಗಿದೆ. bjp ಅವರು ರಾಜಕೀಯ ಉದ್ದೇಶಕ್ಕಾಗಿ, ಅಧಿಕಾರಕ್ಕಾಗಿ ಸಮಾಜವನ್ನ ಒಡೆಯುತ್ತಾ ಇದ್ದಾರೆ. ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಕ್ಕಂಥ ಹಿಂದೂ ಧರ್ಮದ ದೇವೋದ್ದೇಶ ಏನಿದೆ ಅದಕ್ಕೆ ವಿರುದ್ಧವಾಗಿ ಕೆಲಸ ಮಾಡ್ತಾರೆ ಅಂತೇಳಿ ಇತ್ತೀಚೆಗೆ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ಸಾಬೀತಾಗಿದೆ. ಈ ದೇಶದ ಜನತೆ ಇವತ್ತು ಇಂಡಿಯಾ ಒಕ್ಕೂಟಕ್ಕೆ 245 ಸೀಟುಗಳನ್ನ ಕೊಡುವ ಮೂಲಕ bjpಯನ್ನ ಸೋಲಿಸಿದ್ದಾರೆ. ನಾಚಿಕೆ ಮರ್ಯಾದೆ ಇದ್ದಿದ್ರೆ, ಇವರಿಗೆ ಏನಾದ್ರು ಗೌರವ ಇದ್ದಿದ್ರೆ ಇವರು ಇವತ್ತು ದೇಶದಲ್ಲಿ ಅಧಿಕಾರ ಮಾಡಬಾರ್ದಾಗಿತ್ತು. ಅದನ್ನು ಬಿಟ್ಟು ಅಧಿಕಾರಕ್ಕೋಸ್ಕರ ನಾವು ಯಾವ ತ್ಯಾಗಕ್ಕೂ ಸಿದ್ಧ ಅಂತೇಳಿ ಇವತ್ತು ಮಿತ್ರ ಪಕ್ಷದವರನ್ನ ತೆಗೆದುಕೊಂಡು ಅಧಿಕಾರ ಮಾಡುವ ಪರಿಸ್ಥಿತಿ ಇವತ್ತು bjpಗೆ ಬಂದಿದ್ರೆ ಅವರು ಮಾಡಿದಂತ ಈ ಹಿಂದೂ ಸಮಾಜ ವಿರೋಧಿ ಕೆಲಸಗಳು ಏನಿದ್ದಾವೆ ಅದೇ ಕಾರಣ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಭಾರತ್ ಅಕ್ಕಿಯಿಂದ ದೇಶ ಪ್ರಧಾನಮಂತ್ರಿಯವರು ಎಲ್ಲ 80% ಹಿಂದೂ ಸಮಾಜ ಇರುವಂತಹ ದೇಶಕ್ಕೆ ಜಾರಿಗೆ ತಂದ್ರಲ್ಲ, ಅಲ್ಪಸಂಖ್ಯಾತರಿಗೂ ಜಾರಿಗೆ ತಂದ್ರಲ್ಲ, ಅದು 3 ತಿಂಗಳಲ್ಲಿ ಬಂದ್ ಮಾಡಿದ್ರಲ್ಲ ಭಾರತ್ ಅಕ್ಕಿ ಯೋಜನೆಯನ್ನು, ಅದರ ಬಗ್ಗೆ ಏನಾದ್ರು ಬಾಯಿ ಬಿಚ್ಚಿದ್ರ? ರಾಹುಲ್ ಗಾಂಧಿ ಅವರ ಭಾಷಣ ಮನೆಯ ಅಡಿಗೆ ಕೋಣೆಯಲ್ಲಿ ಆಗಿರ್ಲಿಲ್ಲ. ಪ್ರಜಾಪ್ರಭುತ್ವ ಮಾದರಿಯಲ್ಲಿ 2 ಕಡೆ ಚುನಾವಣೆಯನ್ನ ಸ್ಪರ್ಧಿಸಿ 5 ಲಕ್ಷಕ್ಕೂ ಹೆಚ್ಚು ಮತದಾನದಿಂದ ಗೆದ್ದು ಬಂದಂತ ರಾಹುಲ್ ಗಾಂಧಿ ಅಧಿಕವಾಗಿ ಇವತ್ತು ಲೋಕಸಭೆಯಲ್ಲಿ ಮಾತಾಡಿದ್ದಾರೆ. ಲೋಕಸಭೆಯಲ್ಲಿ ಮಾತಾಡುವಂತಹ ಸಂದರ್ಭ ನಿಮ್ಮ bjpಯ ಎಲ್ಲ ಹೋಲ್ಸೇಲ್ ಗಿರಾಕಿಗಳಿದ್ರು. ಹೋಲ್ಸೇಲ್ ಗಿರಾಕಿಗಳು ಮೋದಿಯಿಂದ ಹಿಡಿದು ಅಮಿತ್ ಶಾದಿಂದ ಹಿಡಿದು ಎಲ್ಲ ಹೋಲ್ಸೇಲ್ ಗಿರಾಕಿಗಳಿದ್ರು. ಆ ಹೋಲ್ಸೇಲ್ ಗಿರಾಕಿಗಳಿಗೆ ರಾಹುಲ್ ಗಾಂಧಿ ಮುಟ್ಟುವ ಧೈರ್ಯ ಬರಲಿಲ್ಲ. ನೀವು ಯಾವ ಚಿಲ್ಲರೆ ಗಿರಾಕಿರಿ? ಹೋಲ್ಸೇಲ್ ಗಿರಾಕಿ ಅವರಿಗೆ ಅವರ ಬಗ್ಗೆ ಮಾತಾಡಿ ಈ ದೇಶದ ಜನರಿಗೆ ಅವರು ಎತ್ತ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ಆಗ್ಲಿಲ್ಲ. ನಿಮ್ಮಂತ ಚಿಲ್ಲರೆ ಗಿರಾಕಿಗಳನ್ನು ನಾವು ಪರಿಗಣಿಸ್ತೇವಾ? ಭರತ್ ಶೆಟ್ರೆ, you are A ಚಿಲ್ಲರೆ ಗಿರಾಕಿರಿ. ನೀವು ರಾಹುಲ್ ಗಾಂಧಿ ಮಾತಾಡುವ ಯಾವ ನೈತಿಕತೆ ನಿಮ್ಮಲ್ಲಿದೆ? ನಿಮ್ಮ ಮೋದಿ ಅಲ್ಲ ರೀ, ಮೋದಿಯವರು ಏನು ದೇಶಕ್ಕೆ ಮಾಡಿಲ್ಲ ರೀ. ಬರೇ ಹಿಂದುತ್ವವನ್ನ ತೆಗೆದುಕೊಂಡು ಹಿಂದೂ ಸಮಾಜವನ್ನ ಹೊಡೆದು ಅಧಿಕಾರಕ್ಕೆ ಬಂದಿದ್ದಾರೆ ಹೊರತು ಈ ದೇಶಕ್ಕಾಗಿ ಏನನ್ನು ಮಾಡದ ಒಬ್ಬ ನಿಷ್ಕ್ರಿಯ ಪ್ರಧಾನಮಂತ್ರಿ ಇದ್ದಿದ್ರೆ ಅದು ನರೇಂದ್ರ ಮೋದಿ ಅಂತ ಹೇಳುವುದನ್ನ ನಾವು ಧೈರ್ಯವಾಗಿ ಹೇಳಲಿಕ್ಕೆ ಬಯಸ್ತೇವೆ. ನಮ್ಮ ಪಕ್ಷದ ಒಬ್ಬ ಕಾರ್ಯಕರ್ತರಿಗೆ ಮುಟ್ರಿ, ನೀವು ಪಕ್ಷದ ಕಾರ್ಯಕರ್ತರಿಗೆ ಮುಟ್ರಿ, ಮತ್ತೆ ಪರಿಸ್ಥಿತಿ ಏನಾಗ್ತದೆ ನೋಡಿ.
ಕ್ಯಾಪ್ಟನ್ ಬ್ರಿಜೇಶ್ ಚೌಟಾರ್ ಅವರು ಕ್ಯಾಪ್ಟನ್, ಈ ದೇಶದ ಯೋಧರಾಗಿ ಕೆಲಸ ಮಾಡಿದವರು.
ಅವರಿಗೆ ಗೊತ್ತಿರ್ಬೋದು, ಅವರ ಹತ್ರ ಪಾರ್ಲಿಮೆಂಟ್ ಅಲ್ಲಿ ಹೋಗಿ ಆ ಕಡತವನ್ನು ತೆಗೆದು ಅದರಲ್ಲಿ ಏನು ಮಾತನಾಡಿದ್ದಾರೆ ಅನ್ನೋದನ್ನು ದಯವಿಟ್ಟು ಸ್ವಲ್ಪ ಓದಿ. ಹಿಂದೂ ಧರ್ಮವನ್ನು ನಾಶ ಮಾಡಲಿಕ್ಕೆ ಹೊರಡ್ತಾ ಇರುವವರು ನೀವು. ಭಾರತೀಯ ಜನತಾ ಪಕ್ಷ ಮತ್ತು RSS ನವರು ಹಿಂದೂ ಧರ್ಮವನ್ನು ನಾಶ ಮಾಡಲಿಕ್ಕೆ ಹೊರಡ್ತಾ ಇದ್ದಾರೆ. ಹಿಂದೂಗಳ ಯುವಕರ ಕೈಗೆ ಕತ್ತಿ ಕೊಡ್ತಾ ಇದ್ದಾರೆ, ಹಿಂದೂ ಯುವಕರ ಕೈಗೆ ತ್ರಿಶೂಲ ಕೊಡ್ತಾ ಇದ್ದಾರೆ, ಹಿಂದೂ ಬಾಲಕರನ್ನ ಜೈಲಿಗೆ ಕಳಿಸ್ತಾ ಇದ್ದಾರೆ. ಇಡೀ ದೇಶದ ಯುವ ಜನತೆಯನ್ನ ತಪ್ಪುದಾರಿಗೆ ಹಿಂದುತ್ವದ ಅಮಲ್ನಲ್ಲಿ ನೀವು ಜೈಲಿಗೆ ಕಳಿಸುವಂತಹ, ದೇಶದ್ರೋಹಿಗಳನ್ನಾಗಿ ಮಾಡುವಂತಹ, ಸಮಾಜ ಘಾತುಕರನ್ನಾಗಿ ಮಾಡುವಂತಹ ಕೆಲಸವನ್ನು ಇವತ್ತು ಭಾರತೀಯ ಜನತಾ ಮಾಡ್ತಾ ಇದೆ. ರಾಮ ಮಂದಿರದಲ್ಲಿ ತಾವು ಏನು ಮಾಡಿದ್ದೀರಿ? ಕೇವಲ ಒಂದು ಅಂತಸ್ತನ್ನು ಮಾತ್ರ ಕಟ್ಟಿ ಇವತ್ತು ಚುನಾವಣೆಗೋಸ್ಕರ ಜನರ ಹಿಂದೂ ಭಾವನೆಗಳನ್ನ ಕೆರಳಿಸುವುದಕ್ಕೋಸ್ಕರ ಅದರಲ್ಲಿ ಬ್ರಹ್ಮಕಲಶವನ್ನು ಮಾಡಿದ್ದೀರಿ. ಹಿಂದೂ ಧರ್ಮದ ಪ್ರಕಾರ ಬ್ರಹ್ಮಕಲಶ ಮಾಡಬೇಕಾದ್ರೆ ಆ ಗರ್ಭಗುಡಿಯ ಒಳಗೆ ತಂತ್ರಿಯವರು ಮತ್ತು ಅರ್ಚಕರು ಬಿಟ್ಟರೆ ಮತ್ತೆ ಯಾರಿಗೂ ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಹಿಂದೂ ಧರ್ಮದ ಪದ್ಧತಿ, ಹಿಂದೂ ಶಾಸ್ತ್ರದಲ್ಲಿ ಹೇಳುವಂತಹ ಪದ್ಧತಿ ಏನು ಅಂತ ಹೇಳಿದ್ರೆ, ಗರ್ಭಗುಡಿಯ ಒಳಗೆ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಪ್ರವೇಶ ಇರುವುದು ತಂತ್ರಿಗಳು ಮತ್ತು ಅರ್ಚಕನಿಗೆ ಮಾತ್ರ. ಯಾವುದೇ ದೇಶದ ಯಾವುದೇ ರಾಜಕಾರಣಿಗೆ, ಅವನು ಪ್ರಧಾನಮಂತ್ರಿ ಆಗಿರ್ಬೋದು, ರಾಷ್ಟ್ರಪತಿ ಆಗಿರ್ಬೋದು, ಮುಖ್ಯಮಂತ್ರಿ ಆಗಿರ್ಬೋದು, ಗವರ್ನರ್ ಆಗಿರ್ಬೋದು, ಅವನಿಗೆ ಪ್ರವೇಶ ಮಾಡುವಂತಹ ಹಕ್ಕು ಆ ಧರ್ಮದಲ್ಲಿ ಇಲ್ಲ. ನೀವೇನು ಮಾಡಿದಿರಿ? ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನು ಬ್ರಹ್ಮಕಲಶೋತ್ಸವ ಸಮಾರಂಭದಲ್ಲಿ ಗರ್ಭಗುಡಿಯೊಳಗೆ ಕರೆಸಿಕೊಂಡ್ರಿ. ಅದೇ ನಿಮಗೆ ಶಾಪ. ಇಡೀ ಹಿಂದೂ ಧರ್ಮದ ಧಾರ್ಮಿಕ ಭಾವನೆಗಳಿಗೆ ನೀವು ಅಡ್ಡಿಪಡಿಸಿದ್ದೀರಿ, ಹಿಂದೂ ಧರ್ಮದ ಭಾವನೆಗಳನ್ನು ನೀವು ಕೆರಳಿಸಿದ್ದೀರಿ. ಅದರ ಪಾಪದ ಫಲವಾಗಿ ರಾಮ ಮಂದಿರ ನಿರ್ಮಾಣ ಮಾಡಿದಂತಹ ಫೈಜಾಬಾದ್ ಲೋಕಸಭಾ ಕ್ಷೇತ್ರದಲ್ಲಿ ನೆಲಕಚ್ಚಿದ್ದೀರಿ, ಸೋತಿದ್ದೀರಿ. ಇಡೀ ದೇಶದಲ್ಲಿ ಯಾವ ಒಂದು ನೀವು ಹೆಸರನ್ನ ಗಳಿಸಿ ಲೋಕಸಭೆಯನ್ನ ಗೆಲ್ಲಬೇಕು, ಅಬ್ಕಿ ಬಾರ್ 400 ಪಾರ್. ಹಿಂದಿಯಲ್ಲಿ, ಕನ್ನಡದಲ್ಲಿ, ತುಳುವಿನಲ್ಲಿ ಒಂದು ಹೇಳ್ತಾರೆ, ಪಾರ್ ಪಾರ್ ಅಂತ ಹೇಳಿದ್ರೆ ಓಡುದು, ಬಲಿಪು. ಬಹುಶಃ 400 ಬಲ್ತದ್ರೆ 240ಕ್ಕೂ ಹೆಣಗಾಡ್ತಿದ್ದೀರಿ. ನಾವು 120 congress ಪಕ್ಷ ಏಕಪಕ್ಷವಾಗಿ ಬರ್ತದೆ ಮತ್ತು ನಮ್ಮ INDA ಅಧಿಕಾರಕ್ಕೆ ಬರ್ತದೆ ಅನ್ನುವಂತಹ ಮಾತನ್ನು ಹೇಳಿದ್ದೀವಿ. ನಾವು 120 ಅಂತ ಹೇಳಿದ್ದೇವೆ, 100ಕ್ಕೆ ಬಂದಿದ್ದೀವಿ. ನೀವು 400 ಹೇಳಿ 240ಕ್ಕೆ ಬಂದಿದ್ದೀರಿ. ನಾವು ಅಧಿಕಾರಕ್ಕೆ ಬರ್ತೇವೆ ಅಂತ ಹೇಳಿ 272 ಬಂದಿದ್ದೇವೆ, ನೀವು 292 ಬಂದಿದ್ದೀರಿ.
ಚಪ್ಪಲಿ ಹಾರ ನಿಮ್ಮನ್ನು ಬಿಡುವುದಿಲ್ಲ. ಎಲ್ಲ ನಮ್ಮ ಮಹಿಳೆಯರಿದ್ದಾರೆ ಇಲ್ಲಿ, ಚಪ್ಪಲಿ ಹಾರ ಮಾಡಿ ನಿಮ್ಗೆ ಹಾಕ್ತೇವೆ. ಭರತ್ ಶೆಟ್ಟಿ ಅವರೇ, ನೆನಪಿಡಿ, ಇನ್ನು ಮುಂದಕ್ಕೆ ನಿಮ್ಮ ಬಾಯಿಯನ್ನು ಹರಿಬಿಟ್ರೆ ಜಾಗ್ರತೆ ಅಂತ ಈ ಸಂದರ್ಭದಲ್ಲಿ ಹೇಳಿಕೊಂಡು ನಮ್ಮ ನಾಯಕರಿಗೆ ನಾನು ದೊಡ್ಡ ಸಲಾಂ ಕೊಟ್ಟು ಮಾತಿಗೆ ವಂದಿಸುತ್ತಾ.